ಅದ್ರ ಬಗ್ಗೆ ಹೇಳಿ ವೋಟಿಂಗ್.
ನಮ್ಮದೇ ವ್ಯವಸ್ಥೆ, ನಮ್ಮ ಎಲ್ಲ ನಮ್ಮದೇ. ಇದೊಂಥರ ಮನೆಯಲ್ಲಿ ಸ್ವಲ್ಪ ಒಂದು 10, 15, 20 ನಿಮಿಷ ದಿವಸ ಒಂದು ಸ್ವಲ್ಪ ನಾವು ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು, ಸರಿಪಡಿಸಿದ್ದಾರೆ. All in the way, all in the game.
Sir, ನೀವು ಕುಟುಂಬ ಸಮೇತರಾಗಿ ಬಂದಿದ್ರಿ. ಇವತ್ತು ಈ ಸಲದ ವೋಟನ್ನು ಅಬ್ಸರ್ವ್ ಮಾಡಿದರೆ ಯೂತ್ಸ್ ಕಮ್ಮಿ ಆಗಿದೆ ವೋಟಿಂಗ್.
ಅಲ್ಲ, ಪ್ರತಿ ಸಲ ಏನಾಗ್ತಿದೆ, ನಾನು ಇದು ಪ್ರತಿ ಸಲ ಇದೇ ಆಗಿದೆ. ಕಳೆದ ನಾಲ್ಕೈದು ಚುನಾವಣೆಗಳಿಂದ ಕೇಳ್ತೀನಿ. ಈಗ ನೀವು ಅವಾಗ ಮರ್ತು ಬಿಡಿ, ಯಾರು ಬಂದಿದ್ದಾರೆ ಅವರನ್ನು ವಿಚಾರಿಸ್ಕೊಳ್ಳಿ, ಯಾರು ಬರಲಿಲ್ಲ.
ವೋಟಿಂಗ್ ಪರ್ಸೆಂಟೇಜ್ ಕಮ್ಮಿನೇ ಆಗ್ತಾ ಇದೆ ಸರ್.
ಅಲ್ಲ, I saying ಬರೋದಿಲ್ಲ ಅವರು, ಯಾರು ಬರೋದಿಲ್ಲ, ಯಾರು ಬರ್ತಾರೆ 2 o'clock ಅದು ಪ್ರಶ್ನೆ ಅಲ್ಲ.
sir, ಇವತ್ತು 2 o'clock 2 o'clockವರೆಗೂ 34%.
ಅಲ್ಲಿ ಅವ್ರು ಹೇಳತಕ್ಕ
That is not the point. Point ಯಾರು ಬರ್ತಾರೆ ಅವರನ್ನು ವಿಚಾರಿಸ್ಕೊಳ್ಳಿ. ಪ್ರತಿಯೊಂದು ಚುನಾವಣೆಯಲ್ಲಿ ಯಾರು ಬರೋದಿಲ್ಲ ಅವರ ಬಗ್ಗೆ ಮಾತಾಡಿ. ಯಾಕೆ ಮಾತಾಡಬೇಕು ಅವರನ್ನು? ಕಳೆದ ಚುನಾವಣೆಯಲ್ಲಿ ವೋಟ್ ಮಾಡಿದ್ದಾರೆ ನೋಡಿ, ಈ ಚುನಾವಣೆಯಲ್ಲಿ list delete their name from the list. ಏನು ಇದು ಶಿಕ್ಷೆನೇ ಇಲ್ಲ ಅದ್ರ ಪಾಡಿಗೆ.
ಪ್ರಯೋಜನ
ಇದು ಏನು, ಎಷ್ಟು ಇನ್ನೇನು ಮಾಡಬೇಕು ಅಲ್ಲಿ? ದೇಶಕ್ಕೋಸ್ಕರ ಪ್ರಾಣದ ಬಲಿ ತ್ಯಾಗ ಮಾಡೋರು ನಮ್ಮ ಜವಾನರಿದ್ದಾರೆ. 5 ವರ್ಷಕ್ಕೆ ಒಂದು ಸಲ ಮತದಾನಕ್ಕೆ ಹೋಗಿ ಬನ್ನಿ ಅಂತಂದ್ರೆ ಬರೋದೇ ಇಲ್ಲ ಅಂದ್ರೆ ಪದೇ ಪದೇ ಅಂಥವರನ್ನು ಲಿಸ್ಟಿಂದ, ಇಲೆಕ್ಟೋರಲ್ ಲಿಸ್ಟಿಂದ ಡಿಲೀಟ್ ಮಾಡಬೇಕು. ಇದು ಅವ್ರ ಬಗ್ಗೆನೇ ಮಾತಾಡೋದು.
ಅಂದ್ರೆ ಕಡ್ಡಾಯ ಮತದಾನ ಜಾರಿಗೆ ಬರ್ಬೇಕಲ್ವ ಸರ್?
ಓವರಾಲ್
ಯಾರು ಬರೋದಿಲ್ಲ ಅವ್ರ ಹೆಸರು ಕಡ್ಡಾಯ. ಇದು ಯಾವ್ದು ಕಡ್ಡಾಯದ ಪ್ರಶ್ನೆ ಅಲ್ಲ ಇದು. ಇದು ಅವರವ್ರ ಇದು ಪ್ರಜಾಪ್ರಭುತ್ವ ಒಂದು ಒಪ್ಪಿದ ಮೇಲೆ ಎಲ್ಲರೂ ಅದರಲ್ಲಿ ಭಾಗಿಯಾಗಬೇಕು. ಪದೇ ಪದೇ ಅದೇ ಆದಾಗ ನಾವು ಬಂದು ಬಂದಾಗಲೆಲ್ಲ ಯಾರು ಬಂದಿಲ್ಲ ಅವ್ರ ಬಗ್ಗೆನೇ ಮಾತಾಡೋದು, ಯಾರು ಬಂದಿದ್ದಾರೆ ಅವ್ರ ಬಗ್ಗೆ ಮಾತಾಡೋದು.
ಹೌದು, ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನಲ್ಲಿ ಇದೆ ಥರ
ಅಂದ್ರೆ ಸರ್, ಜಿಲ್ಲೆಗಳಲ್ಲಿ ಮತದಾನ okay, ಬೆಂಗಳೂರಲ್ಲಿ ಕಮ್ಮಿ ಆಗ್ತಾ ಇದೆ ಸರ್.
No, I don't care, I don't want. ಎಲ್ಲಿ ಬೇಕಾದರೂ ಕಮ್ಮಿ ಆಗಿದೆ. ಯಾರು ಬರೋದಿಲ್ಲ, ಯಾರು ಮತಗಟ್ಟೆಗೆ ಹೋಗ್ಬೇಕಾದ್ರೆ ಅವ್ರ ಹೆಸರು ಡಿಲೀಟ್ ಮಾಡಿ. ಬಿಗಿನ್ this ನಾವು.
ಸರ್, ಅದರಲ್ಲೂ ಪ್ರಮುಖವಾಗಿ ಯೂತ್ಸ್ ವೋಟ್ ಆಗ್ತಿಲ್ಲ.
ನೀವು ಹಾಗೆ ಹೇಳ್ತೀರಿ ನಮ್ಗೆ, how do know?
ಅದೇ ಸರ್, ನಾವು ಬೆಳಗಿಂದ ಗಮನಿಸಿದ ಪ್ರಕಾರ
ಇಲ್ಲ ಇಲ್ಲ, ನೀವು ಹಾಗೆ ನೀವು ಡೆಫಿನೆಟ್ ಆಗಿ ಹೇಳೋಕ್ಕಾಗಲ್ಲ. ಯೂತ್ಸನ್ನೇ ಯಾಕೆ ಬ್ಲೇಮ್ ಮಾಡ್ತೀರಿ? ಯಾಕೆ ಯಾಕೆ ಯಾರು ಬೇರೆಯವರು
ಅಂದ್ರೆ ಸೀನಿಯರ್ ಸಿಟಿಸನ್ಸ್ ಆಗಿರಬಹುದು, ಏಜ್ ಇರೋ ಅವ್ರ ಸಂಖ್ಯೆ
ಆಗಿರಬಹುದು ಅನ್ನೋದು ಬೇಡ.
ಸರ್,
ನೀವು ಲಿಸ್ಟ್ ಐಡೆಂಟಿಫೈ ಮಾಡಿ ಆಮೇಲೆ ಮಾತಾಡಿ.
ಜಾಸ್ತಿ ಇದೆ.
ನೀವು journalist, you should get the list.
ಈ ಕಡೆ ನೋಡಿ
ಕಳೆದ ಸಲ ಯಾರು ಹಾಕಿದ್ರು, ಏನೇ ಏಜ್ ಗ್ರೂಪು ನೋಡಿ, ಈ ಸಲ ಯಾರು ಬಂದಿಲ್ಲ ಏಜ್ ಗ್ರೂಪ್ ನೋಡಿ, ಡಿಲೀಟ್ there names.
Sir.
ಆಮೇಲೆ ಯೂತ್ ಅಂತ ಹೇಳಿ. ಪ್ರತಿ ಸಲ ಯೂತಿಗೆ maybe youths are voting.
ಅಲ್ಲ, ಈ ಮತದಾನ ಮಹತ್ವ ತಿಳಿದೇ ಇರೋದೇ ಇದೊಂದು ಕಾರಣ ಅನ್ಸುತ್ತೆ ಸರ್.
ಅಯ್ಯೋ,
ಮತದಾನ
ಈ ಕಡೆ ಲೋಗೋ
75 ವರ್ಷ
ಮಹತ್ವ
ಹಿಡೀರಿ, ಲೋಗೋ ಈ ಕಡೆ ಹಿಡೀರಿ, ಕಾಣಿಸುತ್ತೆ ಸರ್.
ಆಯ್ತು ಇನ್ನು ಮತದಾನಕ್ಕೆ ಕರ್ತವ್ಯ ಅದು.
ಭವ್ಯ ಕನಸು, ಭಾರತದ ಕನಸು ಹೇಗಿರಬೇಕು ಅಂತ ಮುಂದಿನ ಸರ್ಕಾರ ಬಂದಾಗ ಜವಾಬ್ದಾರಿ ಆಗಿರ್ಬೋದು, ಹೇಗಿರಬೇಕು ಅಂತ ಸರ್?
ಅದೆಲ್ಲೋ ಅವ್ರ ಜವಾಬ್ದಾರಿಯಲ್ಲೇ ಮಾಡ್ತೀನಿ ಅಂತ ಎಲ್ಲ ಹೇಳ್ತಿದ್ರು. ಸೊ ನೋಡುವ ಇದು ಹೇಗೆ ಅಂತ. ಅದು ಮುಂದಿನ 10 ವರ್ಷ, 5 ವರ್ಷ, 10 ವರ್ಷ ಅಂದರೆ 3650 ದಿವಸ, ಅದರ ಅರ್ಧ 5 ವರ್ಷ.
ಸರ್, ನೀವು
ನೋಡುವ ಹೇಗೆ ಮುಂದೆ ಅಂತ. ಇದೊಂದು ಒಂಥರ ನಾವು ಚಾನ್ಸ್ ತಗೋತೀವಲ್ವ, ಅಂದರೆ ಮತದಾರರು ಚಾನ್ಸ್. ಅದಕ್ಕೆ ಬಹುಶಃ ಏನೋ ಬೇಸರ ಇರ್ಬೋದು, ಅದಕ್ಕೆ ಬಾರದಿರ್ಬೋದು, ಇದು ಕಾರಣ ನಿಷ್ಕಾರಣವಾಗಿ ಅಲ್ಲದೆ ಇರ್ಬೋದು. ಸೊ ಅದು ಅವರಿಗೂ they may have good reason ಯಾಕೆ ನಾವು ಮತ ಕಟ್ಟಲು ಹೋಗುವುದಿಲ್ಲ.
ಸರ್. ಈಗ ಮತದಾನಕ್ಕೆ ಇನ್ನೂ ಒಂದು 3 ಗಂಟೆ ಟೈಮ್ ಇದೆ ಸರ್. ಮತದಾನ ಮಾಡದೇ ಇರೋರಿಗೆ ಅನಂತ್ ನಾಗ್ ಅವ್ರು ಏನು ಸಂದೇಶ ಕೊಡ್ತಾರೆ ಸರ್?
ಸಂದೇಶ.
ಅದೇ At the same time ಈಗ ಅನೇಕ ಸಲ ಕೆಲವು ಕಡೆ ಅನೇಕ ಕಡೆ ಕೇಳಿ ಬರ್ತದೆ, ನಾವು ಏನಾದ್ರು ಹೇಳಿದ್ದು ಮತಕ್ಕೆ ಹೋಗಿ ಮತದಾನಕ್ಕೆ ಹೋಗಿ ಅಂತ. ಅವರು ಅಂದರೆ ಕಳೆದ 5 ವರ್ಷದಿಂದ 10 ವರ್ಷದಿಂದ ಯಾರಿಗೋಸ್ಕರ ನಾವು ಮತ ಹಾಕಿದ್ದು ಅವರು ಬರಲೇ ಇಲ್ಲ, ಯಾವತ್ತೂ ನಮ್ಮನ್ನು ವಿಚಾರಿಸ್ಕೊಳ್ಳೇ ಇಲ್ಲ, ನಾವು ಯಾಕೆ ಹೋಗಿ ಹಾಕ್ತೀವಿ? ಹಾಗೂ ಅವ್ರ ರಿಯಾಕ್ಷನು ಇರ್ತದೆ.
ಏನು ಮೆಸೇಜ್ ಪಾಸ್ ಮಾಡ್ತೀರಾ ಸರ್ ಅವ್ರಿಗೆಲ್ಲ ಈಗ?
ಏನಿಲ್ಲ, ಇದೇ ಮೆಸೇಜ್, ಯಾರು ಬಂದಿಲ್ಲ ಅವ್ರ ಲಿಸ್ಟನ್ನು ತೆಗೀರಿ, ರಿಮೂವ್ ಅಟ್ಲೀಸ್ಟ್ ಅವ್ರ ಬಗ್ಗೆ ಚರ್ಚೆ ಮಾಡೋದು. ನಾವು ಬಂದವರಿಗೆ ಇದು 5ನೇ ಸಲ, ನಾನು 6ನೇ ಸಲ ಅವರ ಬಗ್ಗೆನೇ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ.
Correct, correct.
ಹೌದು.
Last assembly election ಅಲ್ಲಿ ಸೇಮ್ ಹೇಳಿದ್ರಿ ನೀವು, ಅದರಿಂದ ಅಗ್ರೆಸಿವ್ ಆಗಿದ್ದೀರಿ.
ಹಾಗೆ
ಸೇಮ್ ಪ್ರಾಬ್ಲಮ್ಸೇ ಆಗ್ತಾ ಇದೆ ಸರ್, ಸೇಮ್ ಪ್ರಾಬ್ಲಮ್ಸ್ ಪ್ರತಿ ಎಲೆಕ್ಷನ್ ಅಲ್ಲಿ.
ಕರೆಕ್ಟ್, ಕರೆಕ್ಟ್.
ಯಾರು RSS ಬಂದವರು ಯಾರು ಪ್ರಾಬ್ಲಮ್ ಅಂತಿಲ್ಲ, ನೀವು ಪ್ರಾಬ್ಲಮ್ ಅಂತಿದ್ದೀರಿ.
ಹಾ, ಅಲ್ಲ, ಮತದಾನ.